ಸೊ ಕೆ ಎ ಇಂದ ಒಂದು ಹೊಸ ಅಪ್ಡೇಟ್ ಮತ್ತು ವೆಬ್ಸೈಟಲ್ಲಿ ಒಂದು ಹೊಸ ಬದಲಾವಣೆ ಆಗಿದೆ. ಸೊ ನೀವು ಕೆ ಎ ಅಂತ ಗೂಗಲಲ್ಲಿ ಟೈಪ್ ಮಾಡಿದ ನಂತರ ನಿಮಗೆ ಈ ಥರ ಬರುತ್ತೆ. ನೀವು ಮತ್ತೆ ಇದನ್ನು ಕೆ ಎನ ಕ್ಲಿಕ್ ಮಾಡಿ. ಕೆ ಎನ ಕ್ಲಿಕ್ ಮಾಡಿದ ನಂತರ ಇಲ್ಲಿ ಮೂರು ಗೆರೆ ಕಾಣಿಸುತ್ತಲ್ಲ, ಅದನ್ನು ಕ್ಲಿಕ್ ಮಾಡಿದ್ರೆ ನಿಮಗೆ ಪ್ರವೇಶ ಅಂತ ಹೇಳಿ ಬರುತ್ತೆ. ಸೊ ಈ ಪ್ರವೇಶ ಅನ್ನೋದನ್ನು ಕ್ಲಿಕ್ ಮಾಡಿದ್ರೆ ನಿಮಗೆ ನೋಡಿ, ಇಷ್ಟು ದಿವಸ ನಿಮಗೆ ಬರೀ U G C E T twenty twenty five ಅಂತ ಇರ್ತಾಯಿತ್ತು. ಈಗ ಹೊಸದಾಗಿ U G NEET twenty twenty five ಅಂತ ಆ್ಯಡ್ ಮಾಡಿದ್ದಾರೆ. ಸೊ ನಾವು ಅದನ್ನು ಕ್ಲಿಕ್ ಮಾಡಿ ನೋಡೋಣ. ನೋಡಿದ ನಂತರ ಓಪನ್ ಆಗುತ್ತೆ. ಓಕೆ, ನೋಡಿ, ಈಗ ಇಲ್ಲಿ ಹೊಸ ಟ್ಯಾಬ್ ಓಪನ್ ಆಗಿದೆ. ಸೊ ಹಾಗಾಗಿ ಇನ್ಮೇಲೆ ನೀಟ್ ಬಗ್ಗೆ ಕರ್ನಾಟಕದಲ್ಲಿ ಏನಾದರೂ ಹೊಸ ಅಪ್ಡೇಟ್ ಬಂದರೆ ನೀವು ಈ ಟ್ಯಾಬಲ್ಲಿ ನೀವು ನೋಡಬೇಕಾಗುತ್ತೆ, ಓಕೆನಾ? ಸೊ ಇದರಲ್ಲಿ ನೋಡಿ, list of candidates have claimed Karnataka state. So ಇದು ಸ್ಟೇಟ್ ಮೆರಿಟ್ ಲಿಸ್ಟ್ ಅವತ್ತೇ ಕೊಟ್ಟಿದ್ರು, ಅದು ಹಳೆ ಅಪ್ಡೇಟೇ ಆಗಿದೆ. ಮತ್ತು ಇದು ರೋಲ್ ನಂಬರ್, ಯಾರ್ಯಾರು ಆಲ್ರೆಡಿ ರಿಜಿಸ್ಟರ್ ಮಾಡಿದಾರಲ್ಲ ಅಂಥವ್ರಿಗೆ ಈ ಒಂದು ಟ್ಯಾಬ್ ಇದೆ. ಈಗ ಹೊಸದಾಗಿ, sorry, U G NEET roll number ದಾಖಲಾತಿ ಲಿಂಕ್, ಯಾರ್ಯಾರು ನೀಟ್ ರೋಲ್ ನಂಬರ್ನ ಹಾಕಬೇಕಲ್ವ, ಸೊ ಅವರು ಇಂತಹ ಲಿಂಕನ್ನು ಕ್ಲಿಕ್ ಮಾಡಿ ಅವರು they can update their roll number, ಓಕೆನಾ? ಹಾಗಾಗಿ ಈ ಥರ ಅಪ್ಡೇಟ್ ಮಾಡೋದ್ರಿಂದ ನಿಮಗೆ ಏನಾಗುತ್ತೆ, ನಿಮ್ಮ ಅಪ್ಲಿಕ್ ಸಾರಿ this application form ಏನಿದೆಯಲ್ಲ, ವೆರಿಫಿಕೇಷನ್ ಸ್ಲಿಪ್ ಇದೆಯಲ್ಲ, ಅದರಲ್ಲಿ ನಿಮ್ಮ ನೀಟ್ ರ್ಯಾಂಕ್ ಮತ್ತು ಸ್ಕೋರ್ ಅದರಲ್ಲಿ ಎಂಟರ್ ಆಗುತ್ತೆ. ಸೊ ಈಗ ಎಂಟರ್ ಆದರೆ ಮಾತ್ರ ನಿಮಗೆ ಕೌನ್ಸಿಲಿಂಗಲ್ಲಿ ಪಾರ್ಟಿಸಿಪೇಟ್ ಮಾಡೋಕ್ಕೆ ಸಾಧ್ಯ. ಈಗ ನೀವು ನೀಟ್ ಎಕ್ಸಾಮ್ ಬರೆದಿದ್ದೀರಾ, ಬಟ್ ನನಗೆ ನೀಟ್ ಕೋರ್ಸ್ ಜಾಯಿನ್ ಮಾಡೋಕ್ಕೆ ಇಷ್ಟ ಇಲ್ಲ, ಎಂ ಬಿ ಬಿ ಎಸ್ ಮಾಡೋಕ್ಕೆ ಇಷ್ಟ ಇಲ್ಲ, ಇಂಜಿನಿಯರಿಂಗ್ ಹೋಗ್ತೀನಿ ಅಂದರೆ ನೀವು ಮಾಡೋ ಚ- ಅವಶ್ಯಕತೆ ಇರೋದಿಲ್ಲ, ಓಕೆನಾ? ನೀವೇನಾದರೂ ನೀಟ್ ಬರೆದು ಕರ್ನಾಟಕದಲ್ಲಿ ಡಾಮಿಸೈಲ್ ಕ್ಲೈಮ್ ಮಾಡಿ ನೀವು ಇಲ್ಲಿ ಕ್ಲೈಮ್ ಮಾಡಬೇಕು ಅಂದರೆ you have to definitely have to enter the roll number, otherwise ನಿಮಗೆ ಸೀಟ್ ಸಿಗೋದಿಲ್ಲ. ಸೊ ಇಷ್ಟೇ ಅಪ್ಡೇಟ್ ಆಗಿತ್ತು. ಸೊ ವಿಡಿಯೋ ಯೂಸ್ಫುಲ್ ಅನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you.